ಈಗ ಸಂಪದ ಅವರು ಕುಕಿಂಗಲ್ಲಿ ಎಕ್ಸ್ಪರ್ಟು ಅಂತ ಹೇಳೋರು ಸರ್. ಅವ್ರ ಟ್ಯಾಲೆಂಟ್ ಏನಾದರೂ ಕುಕ್ಕಿಂಗ್ ಸ್ಟೈಲಲ್ಲಿ, ಒಂದು ಅಡುಗೆ ಮಾಡೋ ಸ್ಟೈಲಲ್ಲಿ ಎಕ್ಕ ಸಿನಿಮಾನ ನೋಡಕ್ ಬನ್ನಿ ಅಂತ ಹೆಂಗೆ ಹೇಳ್ಬೋದು ನೀವು?
ಸಿಹಿ ಕಹಿ ಸಂಪದ ಅವರೇ. ಕನ್ನಡ ಟ್ರಾನ್ಸ್ಲೇಟರ್ ಬೇಕಾ ಇವ್ರಿಗೆ?
ಇಲ್ಲ, ಇವರು ನಾರಾಯಣ ಗೌಡ್ರು ಕರ್ಸ್ಲ.
A few moments later.
ಇಂಗ್ಲೀಷಿಗೆ ಟ್ರಾನ್ಸ್ಲೇಟರು ನೀವೇ. You do English translation. ಕತೆಗೆ ಮಸಾಲೆ ಬೆರೆಸಿ, ವಿಟಮಿನ್ನು ಪ್ರೋಟೀನು ಅಂತ ಪಂಚ್ ಡೈಲಾಗ್ ಸೇರಿಸಿ, ರುಚಿಗೆ ತಕ್ಕಷ್ಟು ಸಂಗೀತ ಬೆರೆಸಿ, ಒಳ್ಳೆ ಕಲರ್ ಇರಲಿ ಅಂತ ಸಂಪದ ಸಂಜನಾ ಅನ್ನೋ ಹೀರೋಯಿನ್ಸ್ನ ಮಿಕ್ಸ್ ಮಾಡಿ, ಯಂಗ್ಸ್ಟರ್ಸ್ಗೆ ತುಂಬ ಎನರ್ಜಿ ತುಂಬೋ ಅಂತ ಯುವ ಕಲಿಸಿರೋ ಒಗ್ಗರಣೆ ಹೆಸರೇ ಎಕ್ಕ. ಜುಲೈ 18ನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ನಮ್ಮ ಕಿಚನಿಗೆ ಬಂದು ಟೇಸ್ಟ್ ಮಾಡಿ.
ಹೊಡೀರಿ ಚಪ್ಪಾಳೆ, ಶಿಳ್ಳೆ ಪಲ್ಟಿ.